ನಮಸ್ಕಾರ, ನಾನು ravikasthurimath. ಏನಪ್ಪ ಅಂತಂದ್ರೆ ಬಂದ್ಯಪ್ಪ ಮತ್ತು ಹೊಯ್ಕೊಳಕ ಅಂತ ಅನ್ಬೇಡ್ರಿ.
ಇವತ್ತು ನನ್ನ ಟೈಮ್ ಸರಿಯಾಗಿದೆ ನೋಡೇಳು. ಬಾರಪ್ಪ.
ಏನಿಲ್ಲ, RCB Punjab match ಐತಿ ಇವತ್ತು. ಅದಕ್ಕೆ ಎಲ್ಲಿ ಮ್ಯಾಚ್ ನಡೆಸ್ಬೇಕು ಅನ್ನೋದು ನಾನು ಹೇಳಕ್ಕೆ ಬಂದ್ಬಿಟ್ಟಿನಿ. ಏನು ನಿನ್ನ ಮಾತು ಕೇಳ್ಬಿಟ್ರೆ ಮ್ಯಾಚ್ ಆಡ್ಸಕ್ಕೆ ಬರ್ತಾನ ತಂದ ಮತ್ತು ಏನು ಅಂಥದ್ದೇನು ಹೇಳ್ತಲೆ ಅಂತ ನೀವು ಕೇಳ್ಬೋದು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಏನಿಲ್ಲ, ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ಇದೆ. ಈ ಚಿನ್ನಸ್ವಾಮಿ ಸ್ಟೇಡಿಯಮ್ದಲ್ಲಿ ಮ್ಯಾಚ್ ನಮ್ಮ RCB team match ಅಂತಂದರೆ ಒಂದು ದೊಡ್ಡ ತಲೆ ಹೆಡ್ಕಂದ್ರೆ ದೊಡ್ಡ ತಲೆ ಹೆಡಕ. ಯಾಕಂದರೆ ಈ ವರ್ಷ ಈ ಸೀಸನ್ನಲ್ಲಿ ಎರಡು ಮ್ಯಾಚು ನಮ್ಮ ಬೆಂಗಳೂರಲ್ಲೇ ಆಡ್ಯಾರ. ಎರಡಕ್ಕೆರಡು ಮ್ಯಾಚ ಹಳ್ಳಾಡಿಸ್ಬಿಟ್ಟಾರ. ಎಷ್ಟು ಈಸಿಯಾಗಿ ಬಿಟ್ಕೊಟ್ಟಾರ ಅಂತಂದ್ರೆ ಅಪೋಸಿಟ್ನವ್ರ ಟೀಮ್ ಆಡ್ತಾ ಇದ್ದಾರೋ ಇಲ್ಲೋ ಅನ್ನೋರ ಥರ ಈಸಿಯಾಗಿ ಮ್ಯಾಚ್ ಬಿಟ್ಕೊಟ್ಬಿಟ್ಟಾರೆ. ಸೊ ಅದಕ್ಕೆ ಇವತ್ತು ಪಂಜಾಬ್ ಇದೆ. ಪಂಜಾಬು ಆಮೇಲೆ RCB ಎರಡನೇದು ಮ್ಯಾಚ್ ಅಂತಂದ್ರೆ 20ನೇ ತಾರೀಕಿಗೆ ಮುಲಾಂಪುರಮದಲ್ಲಿದೆ ಚಂಡೀಗಢಲ್ಲಿ. ಮೊನ್ನೆ ಕಲ್ಕತ್ತಾರು ಸೋತರಲ್ಲ, ಅದ 16 ರನ್ನಿಂದ 111 ರನ್ ಹೊಡ್ಯೋಕ್ಕಾಗಲಿಲ್ಲ. ಅದೇ ಗ್ರೌಂಡಲ್ಲಿ ಮತ್ತು ನಮ್ಮ RCB ಇದೆ. RCB ಅಂತೂ ಗ್ರೌಂಡ್ ತುಂಬ ನೋಡಿಬಿಟ್ಟೈತಿ. ಅಲ್ಲಿ ಅಂತ ಯಾವುದೇ ಕಾರಣಕ್ಕೂ ಸೋಲಲ್ಲ. ಯಾಕಂತಂದರೆ ಈ ವರ್ಷ ಹೆಂಗೆ ಅಂತಂದರೆ ಮನೆಯಲ್ಲಿ ಇಲಿ ಹೊರಗಡೆ ಹುಲಿ ಆಗಿದ್ದಾರೆ ಆ ಥರ. ಸೊ ಅದಕ್ಕೆ ಇವತ್ತು ನಾವೊಂದು ಹೊಸ ಪಿಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಎಲ್ಲಿ ಅಂತಂದರೆ ಆಲೂರು ಗ್ರೌಂಡು. ಆಲೂರು ಗ್ರೌಂಡ್ ಎಲ್ಲಿದೆ ಅಂತಂತಂದರೆ ನೀವು ಹೆಸರುಘಟ್ಟ ಹೋಗೋ ಮುಂದಾಗಿದೆ. ಆಲೂರು ಅಂತ ಒಂದು ಹಳ್ಳಿ ಇದೆ ಇಲ್ಲಿ ಬೆಂಗಳೂರು ಹತ್ರ, ಯಶವಂತಪುರ ಹಿಂದ್ಗಡೆ. ಸೊ ಅಲ್ಲಿ ಇದೆ, ಅಲ್ಲಿ ಆಡಿಸ್ಬೋದು. ಬಟ್ ಫ್ಯಾನ್ಸ್ಗಳು ನೋಡೋಕೆ ಜಾಗ ಇಲ್ಲ, ಕುಂತ್ಕೊಳ್ಳೋಕೆ ಜಾಗ ಇಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ಬೋದು. ಬಟ್ ಅಲ್ಲೆಲ್ಲ ಆಗಲ್ಲ. ಆ ಪಿಚ್ ತಗೊಂಬಂದು ಇಲ್ಲಿಟ್ಬಿಟ್ರಿ ಎಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ,
ओ भाई, मारो मुझे, मारो मारो मुझे, मारो मारो।
ಅವಾಗ ಆರಾಮಾಗಿ ಮ್ಯಾಚ್ ಗೆಲ್ಸ್ಬೋದು. ಇವತ್ತಿನ ಮ್ಯಾಚ ಪಕ್ಕ RCB ಅವರು ಹೊಡೆದೇ ಹೊಡಿತಾರೆ. ಇದು ಮೂರನೇದ್ದಕ್ಕೆ ಮೂರು ಸೋತ ಅಂತಂದ್ರೆ ಮರ್ಯಾದಿಲ್ಲಾರ್ದಂಗೆ ಆಗುತ್ತೆ. ಹೋಮ್ ಗ್ರೌಂಡಲ್ಲಿ ಹೊರಗಡೆ ಗೆದ್ತಾರೆ, ಹೋಮಲ್ಲಿ ಗೆದ್ದಕ್ಕಾಗಲ್ಲ ಅಂತೇಳಿ. ಸೊ ಇವತ್ತು ನಮ್ಮ ಗಡಿಗಳು ಫುಲ್ ತಯಾರಾಗಿ ಮೈಂಡ್ ಸೆಟ್ ಇಟ್ಕೊಂಡು ತಿರುಗಾಡಿ ಬಡಿಬೇಕಂತೆ, 300 ರನ್ ಬಡಿಬೇಕಂತೆ ಬರ್ತಾರೆ.
ಖತಮ್, bye bye, tata, good bye, Gaya.
First batting ಆಡಿದ್ರೆ 300 ರನ್ ಪಕ್ಕ ಹೊಡಿತಾರೆ ಇವತ್ತು. ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರೆ ಅವ್ರು ಎಟ್ಟೆ ಹೊಡೆಯಲ್ರಿ ಅಪೋಸಿಟ್ ಪಂಜಾಬ್ದವರು 18 ಓವರ್ಗಳು ಹೊಡ್ತಾ ಹೊಡ್ದು ತೆಗ್ಬಿಡ್ತಾರೆ. ನಮ್ಮ ಹ್ಯಾಜಲ್ವುಡ್ಡು, ಭುವನೇಶ್ವರ್ ಕುಮಾರ, ಯಶ್ ದಯಾಳು, ಸುಯಶ್ ದೇಸಾಯಿ, ಯಾರು ಸುಯಶ್ ಶರ್ಮಾ ಥರ ಬಾಲಿಂಗಲ್ಲಿ ಮಸ್ತ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡತ್ತಾರ. ಪವರ್ ಪ್ಲೇದಾಗ ಅಂತೂ ಫಿಕ್ಸ್ ವಿಕೆಟ್ ತೆಗಿಯಾಕತ್ತಾರ. ನಮ್ಮ RCBದು ಪವರ್ ಪ್ಲೇದಾಗ ವಿಕೆಟ್ ಏನಾರು ಒಂದೇ ಒಂದೇ ಒಂದು ವಿಕೆಟು ಅಥವಾ ವಿಕೆಟ್ ಲೋ ಲೆಸಲ್ಲಿ ಹೋದರೆ ಪಕ್ಕ ಸೆಕೆಂಡ್ ಬ್ಯಾಟಿಂಗ್ ಆಡಿದಾಗ ಆರಾಮ್ ಈಸಿಯಾಗಿ ಚೇಂಜ್ ಮಾಡಾಕ್ತಾರೆ. ಪವರ್ ಪ್ಲೇದಲ್ಲಿ ಚೆನ್ನಾಗಿ ಮಾಡ್ತಿದ್ದಾರೆ ಬಾಲರ್ಗಳು. ಸೊ ಇದ್ರಕ್ಕಿಂತ ಏನೇನು ದೊಡ್ಡ ಬೇಕು, ಬ್ಯಾಟಿಂಗ್ ಅಂತೂ ಹೇಳಂಗೇ ಇಲ್ಲ. ನಮ್ಮ ಇಬ್ಬರು ಆಲ್ರೌಂಡ್ರ್ ಅದಾರ. ಆಲ್ರೌಂಡ್ರು ಬರೇ ಬಾಲಿಂಗೇ ಹಾಕ್ತಾರೆ, ಒಬ್ರು ಬ್ಯಾಟಿಂಗ್ ಆಡ್ತಾರೆ. ಬಟ್ ಇಬ್ಬರು ಬಾಲಿಂಗು ಫೀಲ್ಡಿಂಗ್ ಮಾಡ್ತಾರೆ, ಬಾಲಿಂಗು ಬ್ಯಾಟಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ನಾವು ಎರಡು ಕೂಡ ಆನ್ ಮಾಡ್ತೀವಿ, ಎರಡೂ ಮಾಡೋಕ್ಕಾಗಲ್ಲ ನಾವಂತ ಹೇಳೋಂಗೆ ಕಾಣಿಸ್ತಾರೆ ಮ್ಯಾನೇಜ್ಮೆಂಟಿಗೆ.
कौन है ये लोग?
कहाँ से आते हैं ये?
ಸೊ ಅದು ನೋಡ್ಬೇಕು. ಲಿವಿಂಗ್ಸ್ಟನ್ ಬರ್ತಾರೆ, ಹೊಡಿತಾರೆ, ಔಟ್ ಆಗಿಬಿಡ್ತಾರೆ. ಸೊ ಆ ಕ್ಯಾಂಡಿಡೇಟ್ಗೆ ಮಾತ್ರ ಬ್ಯಾಟಿಂಗ್ ಹತ್ತು ಅಂತಂದರೆ ಈ ಕಡೆ ಕಬ್ಬನ್ ಪಾರ್ಕ, ಈ ಕಡೆ BML office ಇದೆಯಲ್ಲ ಆ ಕಡೆ, ಆಮೇಲೆ ಈ ಕಡೆ ಸ್ವಿಮ್ಮಿಂಗ್ ಪೂಲ್ ಇದೆ, ಅದು ಇದ್ರ ಪಕ್ಕದಲ್ಲಿ, ಸ್ಟೇಡಿಯಂ ಪಕ್ಕದಲ್ಲಿ, ಅಲ್ಲೆಲ್ಲ ಬೀಳ್ತಾವ ಬಾಲ.
ಬಂದ್ರೆ ಐರಾವತ ಇದು.
ಆ ರೇಂಜಿಗೆ ಬಿಗ್ ಹಿಟ್ರ್ ಐತ್ರಿ. ನಾವು ಇರ್ಫಾನ್ ಪಠಾಣವ್ರು ಹೇಳಿದ್ ನೋಡ್ಬೋದು ನೀವು. ಇರ್ಫಾನ್ ಪಠಾಣವ್ರು ಯಾಕಂದ್ರೆ ನಮ್ಮ RCBದು ಬಿಗ್ ಫ್ಯಾನ್ ಆಗಿಬಿಟ್ಟವ್ರೆ ಅವರು. ಸೊ ಅವ್ರು ಅದಕ್ಕಲ್ಲೇ ಆಗ ಆಗ ಆ ಕ್ಯಾಂಡಿಡೇಟ್ಗೆ ಒಂದ್ಸಲ ಬ್ಯಾಟಿಂಗ್ ಹತ್ಬೇಕು. ಬ್ಯಾಟಿಂಗ್ ಹತ್ತಿದ್ರೆ ಮಾತ್ರ 300 ಈ ಸಲ ಹೈದ್ರಾಬಾದವರು ನಮ್ಮ RCB ಅವರು ಹೊಡೆದು ಬಿಡ್ತಾರೆ. ಅಷ್ಟು ಪವರ್ ಇರುವಂಥ ಬ್ಯಾಟ್ಮನ್ಸ್ಗಳು ಅದಾರ. ಸ್ಟಾರ್ಟಿಂಗ್ ಏನಿಲ್ಲ ರೀ, ಉಪ್ಪು ಅಂತಂದರೆ ನೀವು ಉಪ್ಪು ಎಲ್ಲ ಕರೆಯನ್ನ ನೀರಿಲ್ಲಾರ್ದೆ ಉಪ್ಪು ಇಲ್ಲಾರ್ದೆ ನೀರು ಕುಡಿದೇ ಇಲ್ಲ. ಉಪ್ಪು ತಿನ್ಸೇ ನೀರು ಕುಡಿಸೇ ಕಳಿಸ್ತಾನೆ ಪವರ್ ಪ್ಲೇದಾಗ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಪಕ್ಕ ಕ್ಯಾಂಡಿಡೇಟ್ ಇತ್ತಾರೆ ಪವರ್ ಪ್ಲೇದಾಗ 90 ರನ್ ಫಿಕ್ಸ್ ಕಟ್ಟಿಟ್ಟು ಬಿಡ್ಕೊಂಬ. ಯಾಕಂತಂದರೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಹೆಂಗಂತಂದ್ರೆ 200 250 ರನ್ ಹೊಡೆದ್ರೂ ಹೊಳ್ಳಿ ಚೇಸ್ ಮಾಡೋಂಥ ಪಿಚ್ ಐತಿ. ಸೊ ಅದಕ್ಕೆ ನಮ್ದು RCB ನಸೀಬ್ ಏನಾಗೈತೆ ಅಂತಂದ್ರೆ 600 ಅಲ್ಲ 100 200 ಕೊಟ್ಟರು ಹೊಡ್ಯೋಕ್ಕಾಗ್ತದೆ ಸೆಕೆಂಡ್ ಬ್ಯಾಟಿಂಗು. ಅದೇ ಬೇರೆ ಟೀಮ್ ಬಂದುಬಿಟ್ರೆ ಆರಾಮ ಈಸಿಯಾಗಿ ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಸೊ ಏನೇ ಇರಲಿ, ಇವತ್ತು ನಮ್ಮ ಕ್ಯಾಂಡಿಡೇಟ್ಗಳಿಗೆ ಒಂದು ಸ್ಪೆಷಲ್ ಇವತ್ತು ಯಾವ ಶುಕ್ರವಾರ ಲಕ್ಷ್ಮಿಗೊಂದು ಅಲ್ಲೇ ಗಡ್ಡಿ ಲಕ್ಷ್ಮಿ ಅಂತದ ಪೂಜೆ ಮಾಡ್ಸ್ಕೊಂಬಂದು ಎಲ್ಲ ಸ್ಟೇಡಿಯಮ್ಗೆ ಆರತಿ
ಅಹಂ ರುದ್ರೇಭಿರ್ವಸುಭಿಶ್ಚರಾ.
ಮಾಡಿ ದೃಷ್ಟಿ ತೆಗೆದು ಒಗೆದು ಬಿಡಮ್ಮ. ಇವತ್ತು ಶುಕ್ರವಾರ ಮ್ಯಾಚ್ ಐತಿ. ಶುಕ್ರವಾರ ಮ್ಯಾಚ್ ಅಂತಂದ್ರೆ ನಮ್ಮದೇ ಪಕ್ಕ. ಯಾಕಂತಂದರೆ ಪಂಜಾಬ್ದವ್ರು ಗೆದ್ಕೊಂಬಂದಿದ್ದಾರೆ, ಈ ಕಡೆ RCB ಅವ್ರು ಗೆದ್ಕೊಂಬಂಡಾರೆ. ಇವತ್ತು ಎರಡು ಟೀಮ್ನಲ್ಲಿ ಒಬ್ಬರು ಸೋಲ್ತಾರೆ, ಅದು ಪಂಜಾಬ್ದವ್ರು ಸೋಲ್ತಾರೆ. ಸೊ ಅದಕ್ಕೆ ಏನೇ ಇರಲಿ, ನಮ್ಮ RCB ಇವತ್ತು ಗೆಲ್ಲೇಬೇಕು. ಗೆದ್ರೆ ಮತ್ತೆ ಇವತ್ತು ಟಾಪ್ 1ನಲ್ಲಿ ಹೋಗಿ ಕುಂದಿರ್ತಾರೆ. ಮೈನ್ ಟೇಬಲ್ಲಿ ಫಸ್ಟಲ್ಲಿ ಕುಂದ್ರಕ್ಕೆ ನೋಡ್ತೇವೆ. ಯಾಕಂತಂದರೆ ನಾಳೆ ಸೆಮಿಫೈನಲ್ ಅಂತಂದರೆ ಎರಡೆರಡು ಚಾನ್ಸ್ ಸಿಗುತ್ತೆ. ಯಾಕಂದರೆ ಟಾಪ್ ಫಸ್ಟ್ ಟೀಮು ಟಾಪ್ 2 ಟೀಮ್ ಏನು ಆಡ್ತಾವಲ್ಲ ಸೆಮಿಫೈನಲಲ್ಲಿ, ಗೆದ್ದರೆ ಡೈರೆಕ್ಟ್ ಫೈನಲ್ ಹೋಗ್ತಾರೆ, ಸೋತ್ರೆ ಅವ್ರಿಗೆ ಇನ್ನೊಂದು ಚಾನ್ಸ್ ಇರ್ತದೆ. ಸೊ ಅದಕ್ಕಲ್ಲಿ ಪ್ರತಿಯೊಂದು ಟೀಮು ಟಾಪ್ 2 ಅಥವಾ ಟಾಪ್ 1 ಇರೋಕ್ಕೆ ನೋಡ್ತಾರೆ. ಸೊ ಅದು ಈ ಸಲ ಅಂತೂ ಇವತ್ತು ಮ್ಯಾಚ್ ಗೆದ್ದರೆ ಪಕ್ಕ ನಮ್ಮ RCB ಫಸ್ಟ್ಗೇನು ಹೋಗೋದು, ಅಂದರೆ 5 ಮ್ಯಾಚ್ ಗೆದ್ದಂಗೆ ಆಗುತ್ತೆ. ಡೆಲ್ಲಿಯವರು 5 ಗೆದ್ದಾರ, ಬಟ್ ರನ್ ರೇಟ್ ಮ್ಯಾಗ ಸ್ವಲ್ಪ ಒಂದು 16-17 ಓವರಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಏನ್ದಲ್ಲಿ ಚೇಂಜ್ ಮಾಡಿಬಿಟ್ರೆ ಸೀದಾ ಟಾಪ್ 1ಗೆ ಹೋಗ್ತಾರೆ. ಈ ಕಡೆ ಬಿಡ್ರಿ, ಈ ಕಡೆ ಕೆಲವೊಂದು ಟೀಮ್ಗಳಿಗೆ ಪಾಯಿಂಟ್ ಟೇಬಲ್ ತಿರುಗಿಸಿ ನೋಡ್ಸ್ಬೇಕು ಅಂತಂದ್ರೆ ಹಿಂಗೆ 10 11 ಅಂತಂದ್ರೆ ಕೆಳಗಡೆಯಿಂದ 1 2 ನೋಡ್ಕೊಂಡೋಗಿ ಟಾಪ್ 10ರಲ್ಲಿರುವಂಥ ಟೀಮ್ಗಳು ನಾವು ಲೆಕ್ಕಕ್ಕೆ ತೊಗೊಳಲ್ಲ. ಏನೇ ಇದ್ದರೂ ನಮ್ಮ RCB ಇವತ್ತು RCB ಪಕ್ಕ ಗೆಯ್ತಾರೆ.
ಸೊ ಮುಂದಿನ ವಿಡಿಯೋದಲ್ಲಿ ಏನು ಯಾಪ್ತ ಮ್ಯಾಚ, ನೆಕ್ಸ್ಟ್ ಮ್ಯಾಚ್ ನಮ್ದು RCB ಬಂದು ಮುಲಾಯಂಪುರಲ್ಲಿದೆ, ಚಂಡೀಗಢಲ್ಲಿ. ಅದೇ 111 ರನ್ ಚೇಸ್ ಮಾಡೋಕ್ಕೆ ಅಲ್ಲಿದೆ. ಸೊ ಏನೇ ಇರಲಿ, ಈ ಸಲ ನಮ್ಮ RCB ಇವತ್ತು ನಮ್ಮ ಹೋಮ್ ಗ್ರೌಂಡ್ನಲ್ಲಿ ಗೆದಿಲೇಬೇಕು. ಗೆದಿಲಿಲ್ಲ ಅಂತಂದರೆ ಗೊತ್ತಲ್ಲ ಏನು ಮಾಡ್ಬೇಕಂತೇಳಿ. ಮತ್ತೆ ಸಪೋರ್ಟ್ ಮಾಡ್ತೇವೆ RCB. ಗೆದ್ದರು ಸೋತರು ಹೇಳೋದು ಒಂದೇನೆ, ಈ ಸಲ ಕಪ್ಪ ನಮ್ಮದೇನೆ. ಯಾಕಂದರೆ ಎಲ್ಲದರಲ್ಲಿ 8 ಇದೆ. ಅದಕ್ಕಲ್ಲೇ ನಮ್ಮ ಕೊಹ್ಲಿ ಕಿಂಗ್ ಕೊಹ್ಲಿದು 18 ನಂಬರ, ಈ ಸೀಸನ್ ನಡೀತಾ ಇರೋದು 18 ನಂಬರ. ನಮ್ಮ ಕಿಂಗ್ ಕೊಹ್ಲಿ 18 ವರ್ಷದಿಂದ ಒಂದೇ ಟೀಮಲ್ಲಿ ಆಡೋದು.
ಎಂಟರೊಳಗೆ ಬೆಳಗಬೇಕು ಜೀವನ, ಎಂಟರ ಈ ನಂಟಿನಲ್ಲೇ ಜೀವನ, ಎಂಟರ ಈ ಒಗಟಿನಲ್ಲೇ ಜೀವನ.
ಈ ಸಲ ಶತಾಯ ಗತಾಯ ಕಪ್ ಗೆಲ್ಲಿಸ್ಲೇಬೇಕಂತೇಳಿ ನಮ್ಮೆಲ್ಲ RCB ಟೀಮ್ದವರು ನಿಂತ್ಬಿಟ್ಟಾರ. ಈಗ ಹಾಗೆ ಹೊಂಟೈತಿ, ಹಿಂಗೆ ಆಡ್ಕೋತ ಹೋದ್ರೆ ಚಲೋ ಐತಿ, ಗೆದ್ದೇ ಗೆದ್ದಿತಾರೆ. ಸೊ ನಮಸ್ಕಾರ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ಕರ್ ಮಾಡಿ. ನಾವು ಯಾವುದೇ ಹೊಸ ವೀಡಿಯೋ ಹಾಕೋದ್ರಿಂದ ಏನಾಗುತ್ತಂದರೆ ನಿಮ್ಮ ನೋಟಿಫಿಕೇಷನ್ ಬರುತ್ತೆ ಇಮಿಡಿಯೇಟ್ಲಿ. ಸೊ ನಮಸ್ಕಾರ, ಜೈ RCB.
ನಿನ ಪ್ರೀತಿ ಮಾಡಾಕ ಒಂದ ಕಾರಣ, RCB ಅಭಿಮಾನಿ ಅದಿಯೋ ನೀನ.